ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮಂಡ್ಯ ಶಾಖೆ ಪದಗ್ರಹಣದಲ್ಲಿ ಮುದ್ದನಘಟ್ಟ ಮಹಾಲಿಂಗೇಗೌಡರ ಪತ್ರಿಕೋದ್ಯಮಕ್ಕೆ ಮನದಾಳದ ಮಾತು.
ತರ ಸಂಘ ರಾಜ್ಯ ಮಟ್ಟದ ಸಂಘ ಜೊತೆಗೆ ರಾಜ್ಯ ಮಟ್ಟದ ಸಂಘದ ವ್ಯಾಪ್ತಿಯ ಮಂಡ್ಯ ಜಿಲ್ಲಾ ಮಟ್ಟದ ಸಂಘದ ಉದ್ಘಾಟನಾ ಸಮಾರಂಭ, ಹಾಗೆಯೇ ಪದಾಧಿಕಾರಿಗಳ ಪದಗ್ರಹಣ, ಈ ಒಂದು ಸುಂದರ ಮೌಲ್ಯಾಧಾರಿತ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರಾದ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಹುಲಿ ಅಮರ್ನಾಥ್ ರವರೇ, ಹಾಗೆ ಏನು ಜಿಲ್ಲಾ ಮಟ್ಟದ ಒಂದು ಘಟಕವನ್ನು ತಾವು ಉದ್ಘಾಟನೆಯನ್ನ ಮಾಡ್ತಿದ್ದೀರಿ, ಇದು ತುಂಬಾ ಶ್ಲಾಘನೀಯ ವಿಚಾರ, ಮೌಲ್ಯಾಧಾರಿತ ವಿಚಾರ. ಈ ಸಮಾಜಕ್ಕೆ ಸುಸ್ಥಿರ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಇಂಥ ಒಂದು ಸಂಘ ಅತ್ಯವಶ್ಯಕತೆ ಇದೆ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಮಾಧ್ಯಮ ಪತ್ರಿಕಾ ರಂಗದ ಇತಿಹಾಸವನ್ನು ನೋಡಿದಾಗ ಮೊದಲ ಬಾರಿಗೆ ಇತಿಹಾಸ ಕಾಲಘಟ್ಟವನ್ನು ನೆನಪು ಮಾಡ್ಕೊಂತ ಸಂದರ್ಭದಲ್ಲಿ ಮೊದಲ ಬಾರಿಗೆ 1843ರ ಜುಲೈ 1ರಂದು ಮಂಗಳೂರು ಸಮಾಚಾರ ಎಂಬ ಒಂದು ಪತ್ರಿಕೆ ಪ್ರಾರಂಭ ಆಗ್ತದೆ. ಮುಂದೆ ಅದು ಕನ್ನಡ ಸಮಾಚಾರ ಅಂತ ಹೇಳಿ ನಾಮಕರಣ ಆಗ್ತದೆ. ಇದರ ರೂವಾರಿಗಳು ಆರ್ಮರ್ ಮೊಗ್ಲಿಂಗ್ ಅಂತ ಹೇಳಿ. ಸೊ ಮುಂದೆ ಅಲ್ಲಿಂದ ಇಲ್ಲಿಯವರೆಗಿನ ಕಾಲಘಟ್ಟದಲ್ಲಿ ನಾವು ಪತ್ರಿಕಾ ರಂಗವನ್ನ ನೋಡ್ತಾ ಇದ್ರೆ ಈ ಪ್ರಜಾಪ್ರಭುತ್ವದ ಭದ್ರ ಬಲವಾದ ಒಂದು ಅಂಗ ಇದ್ರೆ ಅದು ಪತ್ರಿಕಾ ರಂಗ. ಪ್ರಜಾಪ್ರಭುತ್ವ ದೇಶದ ಏನಿವತ್ತು ಶಾಸಕಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಈ ಎಲ್ಲ ಅಂಗಗಳನ್ನ ತಿದ್ದಿ ತೀಡಿ ಸರಿ ದಾರಿಗೆ ತರ್ತಕ್ಕಂಥ ಸುಸ್ಥಿರ ಸಮಾಜ ನಿರ್ಮಾಣವನ್ನ ಮಾಡಲಿಕ್ಕೆ ವಿಶೇಷ ಪಾತ್ರವನ್ನ ವಹಿಸ್ತಾ ಇದೆ ಅಂತ ಹೇಳಿದ್ರೆ ಅದು ಪತ್ರಿಕಾ ರಂಗ. ಹಾಗಾಗಿ ಇವತ್ತು ನಾನು ಪತ್ರಿಕಾ ರಂಗವನ್ನ ಮತ್ತೆ ಮಾಧ್ಯಮ ಮಿತ್ರರನ್ನ ನಾನು ಕೋರುವುದಾದ್ರೂ ಇಷ್ಟೇ, ಇವತ್ತು ಈ ಸಮಾಜದಲ್ಲಿ ನಡೀತಕ್ಕಂಥ ಅನ್ಯಾಯ, ಅಧರ್ಮ, ಅನೀತಿ, ಭ್ರಷ್ಟಾಚಾರ ಇವುಗಳ ವಿರುದ್ಧ ತಾವು ಮಿಸೈಲ್ ರೀತಿ, ಕ್ಷಿಪಣಿಗಳ ರೀತಿ ತಾವು ಬಿದ್ದು ಅವನ್ನ ಸರಿಪಡಿಸ್ತಕ್ಕಂಥ ಒಂದು ಜವಾಬ್ದಾರಿ ತಮ್ಮ ಮೇಲಿದೆ ಅಂತೇಳಿ ನಾನು ಭಾವಿಸ್ತಾ, ಇವತ್ತು ತಾವೇನು ಇವತ್ತು ನೀವು ಈ ಒಂದು ಶಾಖೆಯನ್ನು ಉದ್ಘಾಟನೆಯನ್ನ ಮಾಡಿದ್ದೀರಿ, ಇದು ಈ ಜಿಲ್ಲೆ, ಈ ನಾಡಿನಾದ್ಯಂತ ಈ ಸಮಾಜ ನಿರ್ಮಾಣವನ್ನ ಮಾಡಲಿಕ್ಕೆ ತಾವು ಮುಂದಾಗಬೇಕು ಅಂತ ನಾನು ಭಾವಿಸ್ತಾ, ಈ ಸಂದರ್ಭದಲ್ಲಿ ನಾನು ಸರ್ಕಾರವನ್ನ ಒತ್ತಾಯಿಸ್ತೀನಿ. ಈಗಾಗಲೇ ನಮ್ಮ ಅಧ್ಯಕ್ಷರಾದಂಥ ಹುಲಿ ಅಮರ್ನಾಥ್ರವರು ಹೇಳ್ತಾ ಇದ್ರು, ಸರ್ಕಾರದಿಂದ ನಮಗೆ ಸರಿಯಾಗಿ ಪ್ರೋತ್ಸಾಹ ಸಿಗ್ತಿಲ್ಲ, ಮಲತಾಯಿ ಧೋರಣೆ ಇದೆ, ಹಾಗಾಗಿ ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ವರ್ಗ, ಅದು ಯೂಟ್ಯೂಬರ್ ಆಗಿರ್ಬೋದು, ದೊಡ್ಡ ದೊಡ್ಡ ಪತ್ರಿಕೆಗಳಾಗಿರ್ಬೋದು, ಸಣ್ಣ ಸಣ್ಣ ಯಾವುದೇ ಆಗಿರ್ಬೋದು, ಎಲ್ಲರನ್ನ ಒಂದು ರೀತಿ ನೋಡಬೇಕು ಅಂತೇಳಿ ಅವ್ರು ಹೇಳ್ತಾ ಇದ್ರು. ನಾನು ಈ ವೇದಿಕೆ ಮುಖಾಂತರ ಸರ್ಕಾರವನ್ನ ಆಗ್ರಹವನ್ನ ಮಾಡ್ತೀನಿ, ನೀವು ಈ ಒಂದು ಈ ಜಿಲ್ಲಾ ಏನು ರಾಜ್ಯ ಮತ್ತೆ ಜಿಲ್ಲಾ ಸಂಘದ ಬೇಡಿಕೆಗಳೇನಿದೆಯೋ ತಾವು ಅಧ್ಯಕ್ಷ ಹೇಳ್ದಂಗೆ ಸರ್ಕಾರ ಇದನ್ನ ನೆರವೇರಿಸಲಿ ಅಂತ ನಾನು ಆಗ್ರಹ ವಿನಯಪೂರ್ವಕವಾಗಿ ಸರ್ಕಾರವನ್ನು ಒತ್ತಾಯವನ್ನು ಮಾಡ್ತಾ, ಏನಿವತ್ತು ಈ ಒಂದು ಮೌಲ್ಯಾಧಾರಿತ ಸಂಘವನ್ನ ತಾವು ಉದ್ಘಾಟನೆ ಮಾಡಿದ್ದೀರಿ, ತುಂಬಾ ಶ್ಲಾಘನೀಯ ವಿಚಾರ ಅಂತ ಮತ್ತೊಮ್ಮೆ ಹೇಳ್ತಾ, ತಾವುಗಳು ಈ ಸಮಾಜದ ದೀನ ದಲಿತರು, ದಮನಿತರು, ಶೋಷಿತರು, ಧ್ವನಿ ಇಲ್ಲದವರ ಪರ ತಾವು ಇರ್ಬೇಕಾಗ್ತೇನೆ ಅಂತ ಹೇಳ್ತಾ.
ಕಾಂಗ್ರೆಸ್ ಮುಖಂಡರಾಗಿರುವಂತಹ ಅಭಿಲಾಷ್ ಗೌಡರು ಸಹ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೇನೆ.
ಇವರೆಲ್ಲ RNI ತರಬೇಕು. RNI ತರಬೇಕು ಅಂದ್ರೆ ಇಲ್ಲಿ ಹೋಗ್ಬಿಟ್ಟು ಹೋಟ್ಲ್ ಹೋಗ್ಬಿಟ್ಟು ದೋಸೆ ತಂದಂಗಲ್ಲ. DC ಇಂದ ಪರ್ಮಿಷನ್ ತಗೊಳ್ಬೇಕು. DC ಅವರು ಎಲ್ಲ ಚೆಕ್ ಮಾಡ್ತಾರೆ, ಪೊಲೀಸ್ ವೆರಿಫಿಕೇಶನ್ ಆಗುತ್ತೆ. ಪೊಲೀಸ್ ವೆರಿಫಿಕೇಶನ್ ಆದ್ಮೇಲೆ ಎಲ್ಲಿಗೆ ಹೋಗುತ್ತೆ? ಡೆಲ್ಲಿಗೆ ಹೋಗುತ್ತೆ. ಡೆಲ್ಲಿ ಅಪ್ರೂವಲ್ ಆಗೋದು ನಮ್ದು. ನಾವೊಂದು ಪತ್ರಿಕೆ ಪ್ರಕಟಣೆ ಮಾಡಬೇಕು ಅಂದ್ರೆ ಡೆಲ್ಲಿಯಿಂದ ಅಪ್ರೂವಲ್ ಆಗುತ್ತೆ. ಎಲ್ಲಾ ರೀತಿಯ ನಮ್ದೆಲ್ಲಾನು ಚೆಕ್ ಮಾಡಿದ್ಮೇಲೆ ನಮ್ಗೆ ಪತ್ರಿಕೆನ ಪರ್ಮಿಷನ್ ಕೊಡೋದು. ಆದ್ರೆ ಇಲ್ಲಿ ನಮ್ಮ ವಾರ್ತಾ ಇಲಾಖೆ ಅದೆಲ್ಲ ತಲೆಗೆ ಹಾಕೊಳ್ಳಲ್ಲ. ನೀವು ಅಲ್ಲಿಂದ ತಂದಿರ್ಬೋದ್ರಿ, ನಮ್ದೇ ಬೇರೆ ರೂಲ್ಸ್, ನೀವು ನಮ್ಮ ರೂಲ್ಸ್ ಪ್ರಕಾರ ಬನ್ರಿ ಅಂತಾರೆ. ಇದೇ ನಮ್ಮ ಲಾತಲ್ಲ. ಆದ್ರೆ ನಮ್ಮ ಮುಖ್ಯಮಂತ್ರಿಗಳಿಗೆ ಯಾವುದು ಗಮನಕ್ಕೆ ಹೋಗಲ್ಲ. ಅವ್ರೇನ್ ಮಾಡ್ತಾರೆ? ಪತ್ರಕರ್ತರು ಎಲ್ರಿಗೂ ಉಚಿತ ಪಾಸ್ ಕೊಟ್ಟಿದ್ದೀನಿ, ಪತ್ರಕರ್ತರು ಎಲ್ರಿಗೂ ಆರೋಗ್ಯ ವಿಮೆ ಕೊಟ್ಟಿದ್ದೀನಿ ಅಂತೆಲ್ಲ ಹೇಳ್ತಾರೆ. ಆದ್ರೆ ಮುಖ್ಯಮಂತ್ರಿ ಹೇಳಿದ ಮಾತೇ ಬೇರೆ, ವಾರ್ತಾ ಇಲಾಖೆಯವರು ಅನೌನ್ಸ್ ಮಾಡ್ಕೊಳ್ಳೋದೇ ಬೇರೆ. ವಾರ್ತಾ ಇಲಾಖೆ ಏನ್ ಮಾಡ್ತಾರೆ? ಪತ್ರಕರ್ತರು ಅಂತ ಅವ್ರು ಹೇಳಿದ್ದಾರೆ, ಆದರೆ ನಮ್ಮ ಮಾನದಂಡದಲ್ಲಿ ನೀವು ಬಂದ್ರೆ ಮಾತ್ರ ನಿಮಗೆ ಕೊಡ್ತೀವಿ, ನಮ್ಮಲ್ಲಿ ನೀವಿದ್ರೆ ಮಾತ್ರ ನಿಮ್ಮಂತವ್ರಿಗೆ ನಾವು ಎಲ್ಲಾ ಸವಲತ್ತುಗಳು ಕೊಡ್ತೀವಿ ಅಂತಾರೆ. ಯೋಚನೆ ಮಾಡಿ, ನಮ್ಮಂತ ಈ ಸಣ್ಣ ಪುಟ್ಟ ಪತ್ರಕರ್ತರು ಎಲ್ಲ ಹೋಗ್ಬೇಕು?
ಈ ಒಂದು ತಾರತಮ್ಯವನ್ನು ಬದಲಾಯಿಸಬೇಕು ಅನ್ನೋದಕ್ಕೋಸ್ಕರ ನಮ್ಮಲ್ಲಿ ಒಂದು ಸಣ್ಣ ಸಂಘಟನೆ ಮಾಡ್ಕೊಂಡಿದ್ದೀವಿ. ಈ ಸಂಘಟನೆ ಮುಖಾಂತರ ಈ ಆಲ್ರೆಡಿ ನಾವು ಐದಾರು ಜಿಲ್ಲೆಗಳನ್ನ ಇದು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಹೆಚ್ಚು ಜಿಲ್ಲೆಗಳನ್ನ ಕವರ್ ಮಾಡಿ ಸಣ್ಣ ಪತ್ರಕರ್ತರಿಗೆ ಏನ್ ತಾರತಮ್ಯ ಆಗಿದೆ ಅದ್ರ ವಿರುದ್ಧ ಹೋರಾಟ ಮಾಡೋದಕ್ಕೋಸ್ಕರ ಈ ಒಂದು ಸಂಘಟನೆ ಮಾಡಿದೆ ಹೊರತು ಯಾವುದೇ ಬೇರೆ ಉದ್ದೇಶ ಇಟ್ಕೊಂಡು ಈ ಸಂಘಟನೆ ನಾವು ಮಾಡಿಲ್ಲ.
ಸಂಘ ಪ್ಯಾನಲ್ಗೆ ಹೊಸದಾಗಿ ಓಪನ್ ಆಗಿದೆ. ಸಂಘ ಸಂಸ್ಥೆಗಳು ಆಗದೆ ಒಂದು ಒಳ್ಳೆಯ ಧ್ಯೇಯ ಉದ್ದೇಶ ಇಟ್ಕೊಂಡು ಕೆಲಸ ಮಾಡೋದಕ್ಕೋಸ್ಕರ ಸಂಘ ಸಂಸ್ಥೆಗಳು ಓಪನ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಈ ಸಂಘ ಒಂದು ದೊಡ್ಡದಾಗಿ ಬೆಳೀಲಿ. ಕೃಷ್ಣ ಅವರು ಅವರ ಸಾರಥ್ಯದಲ್ಲಿ ಏನು ಒಂದು ಹೊಸ ತಂಡದ ರಚನೆ ಮಾಡಿದ್ದಾರೆ, ಎಲ್ಲರಿಗೂ ಜವಾಬ್ದಾರಿ ಕೊಟ್ಕೊಂಡು ಅಣ್ಣ ತಮ್ಮಂದಿರಂತೆ ಎಲ್ಲರೂ ಒಂದು ಸಂಸಾರದ ರೀತಿಯಲ್ಲಿ ತಗೊಂಡಂತ ಮುಂದೆ ಮಂಡ್ಯ ಜಿಲ್ಲಾ ಸಂಘ ಏನು ಇವತ್ತು ಓಪನ್ ಆಗಿದೆ, ಅದು ಒಂದು ದೊಡ್ಡ ಶಕ್ತಿಯುತವಾಗಿ ಬೆಳೀಲಿ ಅಂತ ಹೇಳ್ತಾ ನಂಗೆ ಈ ಕಾರ್ಯಕ್ರಮಕ್ಕೆ ಕರೆಸಿ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಗೆಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವರು ಮಾತಾಡ್ಕೊಂಡೇ ಬಂದಿಲ್ವಾ? ಏನು ಉದ್ದೇಶಪೂರ್ವಕವಾಗಿ ಬಂದಿಲ್ವಾ ಈ ಗಣ್ಯರು? ಇವ್ರಿಗೆ ಬೇಕಾಗಿಲ್ವಾ ಪತ್ರಕರ್ತರು? ಇಲ್ಲಾಗಿರಲ್ಲ ಅಂತ ಸ್ವಾಮಿ, ಇವ್ರಿಗೆ ಪತ್ರಕರ್ತರು ಬೇಕಾಗಿಲ್ವಾ? ಇವ್ರಿಗೆ ಏನೇ ಆದ್ರೂ ಪತ್ರಕರ್ತರು ಬೇಡವಾ? ಒಬ್ರು ಹೇಳಿದ್ರು, ಮಾನ್ಯರು ಹೇಳಿದ್ರು, ಪೊಲೀಸರಿಗಿಂತ ಮಾಧ್ಯಮದವರು ಪತ್ರಕರ್ತರು ಮೊದಲಿರ್ತಾರೆ ಅಂತ. ಅಲ್ಲವೇ, ಇದೇನು ಅಲ್ಲ, ಇದು ಇವ್ರಿಗೆ ಶೋಭೆ ತರುವಂತದ್ದಲ್ಲ, ಇಲ್ಲಿರ್ತಕ್ಕಂಥವ್ರಿಗೆ ಶೋಭೆ ತರುವಂತದ್ದಲ್ಲ ಸರ್. ಒಬ್ಬ 20 ನಿಮಿಷ ಸರ್, ಎಂಟೈರ್ ಗೌರ್ಮೆಂಟ್ ಸರ್ಕಾರವೇ ತಪ್ಪಿಸ್ಕೊಂಡಿದೆ ಅಂದ್ರೆ ಅರ್ಥ ಏನು ಸರ್? ಇವ್ರು ಬೇಡ ಸರ್ ಅವ್ರಿಗೆ. ಇವತ್ತು ಸಮಾಜದಲ್ಲಿ ಪತ್ರಕರ್ತರು ಇಲ್ಲ ಅಂತಂದ್ರೆ ಯಾರು ಯಾರು ಇಲ್ಲ ಬರಲ್ಲ. ಜೊತೆಗೆ ರೈತ, ಅನ್ನ ಕೊಡುವಂತ ರೈತ ಅನ್ನದಾತ ಸುಖೀಭವ ಅಂತ ಹೇಳ್ತಾರೆ. ಇರುವ 84 ಲಕ್ಷ ಜೀವರಾಶಿ ಅನ್ನ ಕೊಡುವ ನಾವು ರೈತರು. ಇರುವ 84 ಲಕ್ಷ ಜೀವರಾಶಿಗೆ ಆವಲ್ ಕಳಿಸ್ಕೊತೀವಿ. ಚೇಳು, ಮಳೆ, ಗಾಳಿ ಅಂತಾನೆ ನಾವು ವ್ಯವಸಾಯ ಮಾಡಿ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಅನ್ನ ಕೊಡೋರು ನಾವು ರೈತರು. ಅಂತದ್ರಲ್ಲಿ ಬೇಡ, ಬನ್ನಿ, ಬಿಡದೇ ಒಳ್ಳೇದಾಯ್ತು. ಇವರಿಂದ ಏನು ಮಾಡ್ಬೇಕಾದ್ದೇನಿಲ್ಲ. ಇವರೆಲ್ಲ 5 ವರ್ಷಕ್ಕೆ 3 ವರ್ಷಕ್ಕೆ ಕೊಟ್ಟೋಗುವಂತ ಜನ. ಶಾಶ್ವತ ಇರೋರು ನೀವು, ನಾವು ಈ ವೇದಿಕೆ ಇರ್ತಕ್ಕಂಥ ಜನ. ಇವತ್ತು ಶಾಶ್ವತ ಇರೋರು ಇವರು 5 ವರ್ಷದವರು. ಯಾವತ್ತು ಇವ್ರದ ಪದವಿ ಹೋಗುತ್ತೋ, ಯಾವ ಕ್ಷಣ ಹೋಯ್ತದೋ, ಕೊಟ್ಟಾತನ ಬಂದು ತಟ್ಟಿ ಕರೆಯುವಾಗ ನೀನೇಕೆ ಕುಟ್ಟಿ ಕುಟ್ಟಿ ಮನುಜ ಅಂತ ಹೇಳ್ತಾರೆ. ಕೊಟ್ಟಾತನ ಬಂದು ಯಾವ ಗಳಿಗೆ ಬೇಕಾದ್ರೆ ಕರ್ಕೊಂಡು ಹೋಗೋದು ಮನುಷ್ಯನ. ನಾವು ಏನೇ ಬರ್ಕೊಂಡ್ರು ಬಿಡಲ್ಲ, ಅವನು ಕರ್ಕೊಂಡು ಹೋಗೇ ಹೋಗ್ತಾನೆ. ನಮ್ಮ ಸ್ನೇಹಿತರು ಹೇಳಿದ್ರು, 8 ಮೇಲಿನ ದೇಹವಿದ್ದು ಕೀಲುಗಳು 68, ರೋಮಗಳು 68 ಕೋಟಿಯಿಂದ ಮನವ ಮನವಲಿದು ನೆಂಟ ನೀನಿರ್ದಗಲೋಡೆ ಮುಚ್ಚುವರು ಈ ಹೊರೆಯಿಂದ ಈ ದೇಹದಲ್ಲಿ ಏನಿದೆ ಫಲ ಪುರುಷಾರ್ಥ ರಕ್ಷಿಸು ನಮ್ಮನ್ನು ಬರ್ತಾ ಅಂತ. ಆದರೆ ಇವಾಗ ನಾವು ಏನನ್ನು ಬಯಸುದು ಬೇಡ, ಇರೋ ತನಕ ಭಗವಂತನ ಹೆಸರಲ್ಲಿ ಸೇವೆ ಮಾಡೋಣ. ರೈತರಿಗೆ ಒಳ್ಳೇದಾಗಿ ಅಂತ ನೀವು ಹರಸಿ. ಭಗವಂತ ವೇದಿಕೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ ಮಾಡ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.